ಸುತ್ತೂರು ಮಠದ ಜಾತ್ರೆ ಇಲ್ಲಿ ಬಂದಿದ್ದು,
ಫಸ್ಟ್
ಸುತ್ತೂರು ಮಠದ ಜಾತ್ರೆಗೆ ಬಂದಿದ್ದು ನಮ್ಮ ಫ್ಯಾಮಿಲಿ ಜೊತೆ ತುಂಬಾ ಸಂತೋಷದ ಒಂದು ಸಂಗತಿ. ಇಲ್ಲಿ ಒಂದು ಪವಾಡ ಪುರುಷರ ಒಂದು ಒಂದು ಇತಿಹಾಸ ಇದೆ. ಇಲ್ಲಿ ನಾವು ಬಂದು ಈ ಜಾತ್ರೆಗೆ ನಮ್ಮ ಒಂದು ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಜನತೆ ಎಲ್ಲೆಲ್ಲಿಂದ ಕರ್ನಾಟಕದ ಎಲ್ಲಾ ಮೂಲೆಗಳಿಂದ ಬಂದು ಈ ಜಾತ್ರೆಗೆ ಭಾಗವಹಿಸಿದ್ದಾರೆ. ಒಂದು ಮುಂದೆ ಕರ್ನಾಟಕದ ಜನಕ್ಕೆ, ಕರ್ನಾಟಕಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತಾ thank you.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು ಇಲ್ಲಿ?
ನಾನು ಇದೇ ಮೊದಲ ಸಲ ಬಂದಿರೋದು.
ಹೇಗೆ ಅನಿಸ್ತಾ ಇದೆ ಸರ್ ಮೊದಲೇ ಸಲ ಜಾತ್ರೆ ಬರ್ತಾ ಇದೆ?
ತುಂಬಾ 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 ಸಂತೋಷ ಆಗ್ತಿದೆ. ಇಲ್ಲಿ ಜನತೆ ನೋಡ್ಬಿಟ್ಟು ನಮಗೆ ಆಶ್ಚರ್ಯ ಆಯ್ತು. ಈ ಒಂದು ಪವಿತ್ರ ಪುಣ್ಯ ಸ್ಥಳಕ್ಕೆ ನಮಗೆ ಬಂದಿದ್ದಕ್ಕೆ ಅವಕಾಶ ದೇವರು ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ.
ವ್ಯವಸ್ಥೆ ಎಲ್ಲ ಹೇಗಿದೆ ಸರ್ ದರ್ಶನಕ್ಕೆ?
ವ್ಯವಸ್ಥೆ ಎಲ್ಲ ಎಲ್ಲ ನೋಡಿದ್ರೆ ಚೆನ್ನಾಗೇ ಐತೆ ಅಂತ ಅನಿಸುತ್ತೆ. ಇವಾಗ ಈಗ ಬಂದಿದೀವಿ, ಗೊತ್ತಿಲ್ಲ, ಎಲ್ಲ ಚೆನ್ನಾಗೇ ಇದೆ ಅಂತ ಅನಿಸ್ತಾ ಇದೆ.
ಬರುವಂತ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಭಕ್ತರು ಬರ್ಬೇಕು, ಇಲ್ಲಿಯ ನಿಯಮಗಳನ್ನ ಪಾಲಿಸ್ಬೇಕು. ಯಾವುದೇ ಟ್ರಾಫಿಕ್ ರೂಲ್ಸ್ಗಳು, ಪೊಲೀಸ್ ಅವರು ಮತ್ತೆ ಎನ್ ಸಿ ಸಿ ಮಕ್ಕಳು ಯಾರ್ಯಾರಿದ್ದಾರೆ ಎಲ್ಲರಿಗೂ ಸಹ ಕೋಪರೇಷನ್ ಮಾಡ್ಕೊಂಡು ಈ ಪುಣ್ಯ ಸ್ಥಳದಲ್ಲಿ ದೇವರ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ.
ನಮಸ್ಕಾರ ಮೇಡಮ್, ನಿಮ್ಮ ಹೆಸರು ಮೇಡಮ್?
ನಮಸ್ಕಾರ, ನನ್ನ ಹೆಸರು ದಿವ್ಯಾ.
ಮೇಡಮ್, ಸುತ್ತೂರು ಜಾತ್ರೆ ಬಂದಿದ್ರೆ ಹೇಗೆ ಅನಿಸ್ತಾ ಇದೆ ಮೇಡಮ್?
ನಾವು ಗಾಯತ್ರಿಪುರಮಿಂದ ಬಂದಿದೀವಿ. ಹತ್ತು ವರ್ಷದಿಂದನೂ ಬರ್ತಾ ಇದೀವಿ ಇಲ್ಲಿಗೆ. ತುಂಬಾ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ರಶ್ ಇದೆ. ಆದ್ರೂ ರಶ್ ಇರೋದ್ರಿಂದನೂ ತುಂಬಾ ನೂಕು ನುಗ್ಲಿಂದ ಬಂದು ಒಳಗಡೆ ದರ್ಶನ ಮಾಡ್ಕೊ ಬಂದ್ವಿ. ತುಂಬಾ ಖುಷಿ ಆಯ್ತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ನೀವು?
ಹತ್ತು ವರ್ಷದಿಂದ ಬರ್ತಾ ಇದೀವಿ.
ದರ್ಶನ ಎಲ್ಲ ಹೇಗಾಯ್ತು ಮೇಡಮ್?
ತುಂಬಾ ಚೆನ್ನಾಗಾಯ್ತು. ತುಂಬಾ ರಶ್ ಇತ್ತು. ಆದ್ರೆ ಬೈಕು ಕಾರು ಎಲ್ಲ ಬಿಟ್ಟಿರೋದ್ರಿಂದ ಸ್ವಲ್ಪ ತುಂಬಾ ಕಷ್ಟ ಆಯ್ತು ಒಳಗಡೆ ಬರಕ್ಕೆ.
ವ್ಯವಸ್ಥೆ ಎಲ್ಲ ಹೇಗಿದೆ ಮೇಡಮ್ ದೇವಸ್ಥಾನ?
ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಬೈಕು ಕಾರು ಬಿಡದೇ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಒಳಗಡೆ ಬರ್ಬೋದಾಗಿತ್ತು ನಡ್ಕೊಂಡು ಅಂತ ಅನ್ಸ್ತು. ಹ್ಮ್
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಮೇಡಮ್?
ಭಕ್ತಾದಿಗಳು ಬರೋವ್ರು ಬರ್ತಾ ಇದಾರೆ, ಹೋಗೋರು ಹೋಗ್ತಾ ಇದಾರೆ. ಹ್ಮ್.
ಜನಗಳಲ್ಲಿ ಭಕ್ತಿಯ ವಿನಂತೆ. ಸುತ್ತೂರು ಮಠ ಎಂಬುದು ಒಂದು ಒಳ್ಳೆ ಸ್ಥಾನ, ಒಳ್ಳೆ ಒಂದು ಮಠ ಎನ್ನುವುದು ಒಂದು ಒಳ್ಳೆ ಜಾಗ. ಇಲ್ಲಿ ಆದಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಕ್ತಾದಿಗಳು ಬಂದು ಹೋಗಬೇಕು. ಮಕ್ಕಳುಗಳು ತುಂಬಾ ಜನ ತುಂಬಾ ಒಳ್ಳೆ ರೀತಿ ಓದ್ಕೊಂಡು ಹೊರಗಡೆ ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಜಾಗ ಎಲ್ಲ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಅಭಿಮಾನಿಗಳಲ್ಲಿ ಭಕ್ತಾದಿಗಳಲ್ಲಿ ವಿನಂತಿ, ಇದೊಂದು ಸುತ್ತೂರು ಎಂಬ ಒಂದು ಒಳ್ಳೆ ಸ್ಥಾನದಲ್ಲಿ ಬಂದು ಎಲ್ಲಾ ದೇವರ ದಾನಗಳನ್ನು ಮಾಡಿಕೊಂಡು ಭಗವಂತನ ಕೃಪೆಗೆ ಆಜ ಆಗಿ ಶಿವ ಪರಮಾತ್ಮ ಎಂದು ಭಕ್ತಿಯಿಂದ ಬೇಡುವ ದೇವರನ್ನು ಬಂದು ದೇವರುಗಳು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಸ್ಥಾನವನ್ನು ಸುತ್ತೂರು ಮಠ ಎಂಬುವ ಒಂದು ಪ್ರಕೃತಿ ಜಾಗವನ್ನು ತುಂಬಾ ಅದ್ದೂರಿಯಾಗಿ ತುಂಬಾ ಒಂದು ಒಂದು ಫರ್ಜಗಳಲ್ಲಿ ಒಂದೊಂದು ರೀತಿ ಒಂದೊಂದು ರೀತಿ ಸೌಲಭ್ಯಗಳನ್ನು ಮಾಡಿ ತುಂಬಾ ಚೆನ್ನಾಗಿ ಈ ಒಂದು ದೇವಸ್ಥಾನದ ತೇರು, ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಗ್ಗ ಎಸೆತ, ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಗುಂಡು ಎಸೆತ, ಆಮೇಲೆ ತಿರ್ಗಾ ಒಳ್ಳೊಳ್ಳೆ ಫ್ಲವರ್ ಶೋಗಳು ಇವೆಲ್ಲ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಾ ಚೆನ್ನಾಗಿ ಬಂದು ಇಲ್ಲಿ ನಡೀತಾ ಇದೆ. ಅಭಿಮಾನಿಗಳು ಕೋಟ್ಯಾಂತರ ಜನಗಳು ಬಂದು ಈ ಸುತ್ತೂರು ಎಂಬ ಮಠವನ್ನು ಅವರ ಪ್ರೀತಿ ವಿಶ್ವಾಸದಿಂದ ಬಂದು ಎಲ್ಲಾ ದೇವರುಗಳಿಗೆ ಕೈ ಮುಗಿದೆ ಒಳ್ಳೆಯದನ್ನು ಮಾಡಬೇಕು ಅನ್ನೋದೇ ನಮ್ಮ ಪ್ರಸಿದ್ಧಿ.